ಭಯ ಅಂತಲ್ಲಪ್ಪ.
ಸರ್ ಸರ್ ನೀವು ಬಂದ್ರೆ ಕೈ ಮುಚ್ಕೊಳ್ಳಿ ಕೈ ಮುಚ್ಕೊಳ್ಳಿ ಅಂತಾರೆ
ಈ- ಹಾ.
ಸರ್ ನೀವು ಯಾರು ಬರಂಗೇ ಇಲ್ಲ ಮುಚ್ಚಿಟ್ಬಿಡಿ ಎಲ್ಲನೂ ನಾನು ಬರ್ಸ್ತೀನಿ ಅಂತ ನಿಂತ್ಕೊತಾರೆ
ಸರ್ ಸೈನು ಕ್ಲೀನ್ ಆಮೇಲೆ ಬರ್ಸೋದಿಲ್ಲ ಬೋರ್ಡ್ ಮೇಲೆ ಲೆಕ್ಕ ಎಲ್ಲ ಹೇಳ್ಕೊಡಲ್ಲ ಅವ್ರು.
ಸರ್ ಲೆಕ್ಕ ಎಲ್ಲ ಅವ್ರು ಮಾಡ್ತಾರ ನಮ್ಮ ಮೇಲೆ ಬರ್ತೀವಿ ಸರ್
ನಮ್ಮ ಬ್ಯಾಗಲ್ಲಿ ಇಲ್ಲ ಅಕ್ಕ ಸರ್ ಟೆಸ್ಟ್ ನ ಮನೆ ಕೊಡ್ತಾರೆ ಸರ್ ಟೆಸ್ಟ್ ಮನೆ ಕೊಡ್ತಾರೆ ಕ್ಲಾಸ್ ಬರ್ಸಲ್ಲ
ಅಲ್ಲ ಸರ್ ಅವ್ನು ಮಾ ಅಲ್ಲ ಸರ್ ಅಂತ ನನ್ನ ಮಕ್ಕಳು ಮಾಸ್ಟರ್ ಇರ್ಬೇಕು ಸರ್ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಅವ್ನು ಮಾಸ್ಟರ್ ಅವನು ಲೋಫರ್ ನನ್ನ ಮಗ ಅಲ್ಲ ಸರ್ ಎಷ್ಟು ಮನ್ಸು
ಆಯ್ತು ಬಿಡಪ್ಪ ಅಲ್ಲ ಮುಗೀತು ಕತೆ
ಪಾಠ ಒಂದಿನ ಕೊಡ್ತಾರೆ ಒಂದಿನ ಬರಿಬೇಕಂತ ಇಲ್ಲಾಂದ್ರೆ ಹೊಡಿತಾರೆ.
ಬೈಬೇಕಂದ್ರೆ ಅಲ್ಲಲ್ಲ ಸರ್ ಬೇರೆ ನಾನು ಒಂದು ಪದ ಬರೆಯಕ್ಕೆ ಮಾಡಿದ್ದು ನೀವು ಕಾನೂನು ಶಿಕ್ಷೆ ತಗೊಂಡ್ರೆ ಬೇರೆ ಶಿಕ್ಷೆ ಮಾಡ್ತೀವಿ ಈಗ ಅವನಿಗೆ
ಸರ್
ಅಲ್ಲ ಇಷ್ಟಕ್ಕೆ ಇದಾಗ್ಬಾರ್ದು
ಹಾ ಇಲ್ಲಿ ಎಲ್ಲ ಈಗ ನೋಡ್ಬೇಕಾದ್ರೆ ಆಮೇಲೆ ಏನ್ ಮಾಡ್ತೀವಿ ಅಂತ.
ಸರಿ ಈ ಸರಿ ನೋಡಿ ಸರಿ ತೆಗಿತಿದ್ದಾರೆ
ಸರ್ ಇದು ಸೈನ್ ಕರೆಕ್ಟ್ ಆಗ ಅವರೇ ರತ್ನಮ್ಮ ಮಿಸ್ ಹಾಕೋದು ಸರ್ ಇದು ರತ್ನಮ್ಮ ಮ್ಯಾಮ್
ಹಾಕೋದು ಅವ್ರ ಒಬ್ರು ಎಲ್ಲಾರು ಕರೆಕ್ಟಾಗಿ ಹಾಕ್ತಾರೆ ಅವ್ರ ಒಬ್ರು ಬಿಟ್ರೆ ಇನ್ ಯಾರು
ನಿದ್ದೆ ಮಾಡ್ಕೊಂಡು ಹಾಕ್ತಾರೆ
ನಿದ್ದೆ ಮಾಡ್ಕೊಂಡು ಹಿಂಗ್ ಗೀಜ
ನಮ್ದು ಏಳನೇ ಕ್ಲಾಸಲ್ಲಿ ಸಮಾಜ ವಿಜ್ಞಾನ ಸಮಾಜ ವಿಜ್ಞಾನ ನೋಟ್ಸು ನೋಡಿಲ್ಲ ಗಣಿತನೂ ನೋಡಿಲ್ಲ ಈಗ
ಸರ್ ಆಯ್ತು ಆಯ್ತು ಮಾತಾಡಿ ಮಾತಾಡಿ ಮಕ್ಳು ಮಾತಾಡಲಿ ಅಲ್ಲ ಮಕ್ಳು ಮಾತಾಡಲಿ ಅಂತ ಒಬ್ರು ಯಾರು ಮಾತಾಡೋದು
ಇಲ್ಲಿ ಯಾರು ಹೇಳಿಲ್ಲ ಕಣ್ರೆ.
ಅವ್ರ ತಂದೆ ತಾಯಿ ಬಂದು
ನೀವು ಮನುಷ್ಯ ಅವ್ನು ಯಾರು ಹೇಳಿಲ್ಲ ಮಿಸ್ಗೆಲ್ಲ ಹೇಳಿಲ್ಲ
ಕಂಪ್ಲೇಂಟ್ ಅಲ್ಲ ಇದು ಇದು ಒಂದು ವರ್ಷದ ಹಿಂದೆ
ಹೇಳಿಲ್ಲ
ನಾಟಕ ಬರಕ್ ಬೇಡ
ಮೇಡಮ್
ಎನಿ ಟೈಮ್ ಸರ್ ಎನಿ ಟೈಮ್ ನಿದ್ದೆ ಮಾಡ್ತಾರೆ ಕ್ಲಾಸ್ ಒಳಗೆ.
ಆಯ್ತು ಇಟ್ಕೊಳ್ಳಿ ಮುಗೀತಾ ನಿಮ್ಮ ಸ್ಕೂಲ್ಗೆ ಬರಲ್ಲ ಇನ್ನು ಮುಗೀತಾ ಅದು ಬೇರೆ ಪ್ರಶ್ನೆ ಅದು ಬೇ- ಬೇರೆ ಕಡೆ ಚೇಂಜ್ ಮಾಡ್ತೀವಿ ಬರಲ್ಲ ಆಯ್ತು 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 ಈಗ ನೋಡಿ ಈ ಪರೀಕ್ಷೆಗೆ ಇನ್ನು ಹತ್ರ ಇದೆಯಲ್ವಾ ಏನ್ ಮಾಡಿ
ಸರ್ ಬರೋದಲ್ಲ ಒಳ್ಳೆ ಶಿಕ್ಷಕರು ಬರ್ಬೇಕು ಸರ್ ಬರೋದಾದ್ರೆ ಹೌದು ಸರ್
ತಲೆ ಕೆಡ್ಸ್ಕೊಬೇಡಿ ಮಕ್ಕಳು ನೀವು ಓದ್ತಾ ಇರಿ
ಡೈಲಿ ಓದಿ ಆಮೇಲೆ ರಮೇಶ್ ಸರ್ ಬರ್ತಾರೆ
ಅದು ಇಲಾಖೆ ನೋಡ್ಕೊಳುತ್ತೆ ನೀವು ಓದೋದ್ರ ಕಡೆ ಗಮನ
ನೋಡಿ ಇನ್ ಮುಂದೆ ಏನೇ ಇದ್ರು ಡೌಟ್ಸ್ ಇದ್ರೆ ನನ್ನ ನೇರವಾಗಿ ಹೇಳ್ಬೇಕು ಅರ್ಥ ಇದೆಯಾ ನಮ್ ಕಂಡ್ರೆ ಭಯ ಇದೆಯಾ
ಓದೋದ್ ಕಡೆ ಅಷ್ಟೇ ಗಮನ ಕೊಡ್ಬೇಕು ಓದೋದ್ ಕಡೆ ಅಷ್ಟೇ ಗಮನ ಕೊಡ್ಬೇಕು ಇವತ್ತಿನ ಕತೆ ಇವತ್ತೇ ಮುಗೀತು ಇವತ್ತಿನ ಕತೆ ಇವತ್ತೇ ಮುಗೀತು ನೆಕ್ಸ್ಟ್
ಸರ್ ಸರ್ ನಾಗರತ್ನಮ್ಮ ಮಿಸ್ ತರಕಾರಿ ತರ್ಬೇಕಾದ್ರೆ ಅವ್ರನ್ನೇ ಒಂದ್ಸಲ ನೋಡೋರು ಸಾವಿತ್ರಮ್ಮ ಮಿಸ್ ತರ್ಬೇಕಾದ್ರೆ ಮೈಸೂರು ತರಕಾರಿ
ಅದಾಯ್ತಲ್ಲ ಓದೋ ಕಡೆ ಗಮನ ಕೊಟ್ಟು ಚೆನ್ನಾಗಿ ಓದ್ತಾರೆ
ಟೀಚರ್ಸ್ ನಿಮ್ಮದು
ಪಾಠ ಪಾಠ ಕೇಳಕ್ ಗೊತ್ತಿರಲ್ಲ ಸರ್ ಅವ್ರು ನಮಗ್ ಬರೆಯಕ್
ಹಾ
ನೀವು ಎಜುಕೇಶನ್ ಬಗ್ಗೆ ತಪ್ಪುಗಳಾದ್ರೆ ಅದನ್ನ ಹೇಳ್ಕೋಬೇಕು.
ಬರಲ್ವಲ್ಲ ಬುಕ್ ಬರೆಯಲ್ಲ ಹೇಳ್ಕೊಡೋದಿಲ್ಲ ಹೋಮ್ವರ್ಕ್ ಕೊಡಲ್ಲ ಸುಮ್ನೆ ಬರೋದ್ರ
ಓ
ಅವ್ರು ಅವ್ರು ಅವ್ರ ಕರ್ದಾಗ ಹೋದಾಗ ಬೈತಿಲ್ಲ
ಅಷ್ಟೇ ಹೌದು ಸರ್ ಆಗ ನಮಗೆ
ಟೀಚರ್ಸ್
ಆಯ್ತು ಆಯ್ತು ಆಯ್ತು.
ಅವ್ರು ಅವ್ರು ಕರ್ದಾಗ ಹೋಗಿದ್ವಿ.
ಮಕ್ಕಳ ಬಿಟ್ಟಾಕ.